ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಮಂಗಳವಾರ. ಟೈಮ್ ನೋಡ್ತಾ ಇರ್ಬೋದು, 7 ಗಂಟೆ ಆಗಿದೆ. 7 ಗಂಟೆ. ನಿನ್ನೆ 5 ಗಂಟೆಯಲ್ಲಿ ಕರೆಂಟ್ ಹೋಗಿದ್ದು, ಇವತ್ತು 5:45ಕ್ಕೆ ಕರೆಂಟ್ ಬಂದಿರೋದು. ಅಂದರೆ ಇನ್ನೊಂದು ಕಾಲು ಗಂಟೆ, 6 ಗಂಟೆಗೆ ಏನಾದರೂ ಬಂದಿದ್ರೆ 25 ಅವರ್ಸು ಕರೆಂಟು ಇಲ್ಲ, ಆ ಥರ ಆಗಿತ್ತು. ಆಮೇಲೆ ನಮ್ಮನೇಲಿ 3 ಮೊಬೈಲು ಕೂಡ ಸತ್ತೋಗಿದೆ, ಯಾವುದರಲ್ಲೂ ಚಾರ್ಜೇ ಇಲ್ಲ, ಒಂದರಲ್ಲೂ ಕೂಡ ಚಾರ್ಜ್ ಇರಲಿಲ್ಲ. ಆಮೇಲೆ ಪಕ್ಕದ ಮನೆಗೆ ಏನಾದರೂ ಕಳ್ಸೋಣ, ಅಲ್ಲೇನಾದರೂ ಚಾರ್ಜಿಗೆ ಹಾಕ್ಸೋಣ ಅಂದರೆ ಅವ್ರ ಮನೇಲೂ ಕೂಡ ಚಾರ್ಜ್ ಇಲ್ಲ. UPS ಇದ್ದರೂ ಕೂಡ ಅಲ್ಲೆಲ್ಲ ಚಾರ್ಜ್ ಇಲ್ಲ. ಯಾಕೆಂದರೆ ಅವು ಇವಾಗ ಸಮ್ಮರ್ ಆಗಿರೋದ್ರಿಂದ ಸೆಕೆಗೆ ಫ್ಯಾನ್ ಯೂಸ್ ಮಾಡಿ ಚಾರ್ಜ್ ಎಲ್ಲ ಖಾಲಿಯಾಗಿ ಹೋಗಿದೆ. ಒಂದೇನಂದರೆ ಕರೆಂಟ್ ಬರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಚಾರ್ಜ್ ಎಲ್ಲ ಖಾಲಿ ಮಾಡಿದ್ದಾರೆ. ನಾನು ಕೂಡ ರಾತ್ರಿ ಒಂದು 6% 7% ಇತ್ತು. ಬರುತ್ತಲ್ಲ ರಾತ್ರಿ ಆದರೂ ಬಂದೇ ಬರುತ್ತೆ ಮಧ್ಯರಾತ್ರಿ ಅಂತೇಳ್ಬಿಟ್ಟು ನಾನು ಇರೋ ಪರ್ಸೆಂಟೇಜ್ನು ಖಾಲಿ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಂಡೆ. ಅದಾದಮೇಲೆ ರಾತ್ರಿ ಎಲ್ಲ ಕರೆಂಟ್ ಬರಲಿಲ್ಲ. ನೋಡಿದರೆ ಬೆಳಿಗ್ಗೆನೂ ಬರಲಿಲ್ಲ. ನಾನು ಒಂದು 10 ಗಂಟೆ 11 ಗಂಟೆ ಆ ಥರ ಬರ್ಬೋದು ಅಂದ್ಕೊಂಡೆ, ಆವಾಗಲೂ ಕೂಡ ಬರಲಿಲ್ಲ. ನೋಡಿದರೆ 5:45ಕ್ಕೆ ಬಂದಿದೆ. ನಮ್ಮನೇಲಿ UPS ಇಲ್ಲ. ಯಾಕೆಂದರೆ ನಮ್ಮ ಏರಿಯಾ ಬಂದು ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲಿಗೆ UPS ಅಗತ್ಯ ಇಲ್ಲ. ಏಕೆಂದರೆ ಯಾವಾಗಲೂ ಕರೆಂಟ್ ಇರುತ್ತೆ. ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಕರೆಂಟ್ ಇರುತ್ತೆ, ಯಾವಾಗಲೂ ಕರೆಂಟ್ ತೆಗಿಯೋಲ್ಲ. ತೆಗಿಯೋದಂದರೆ ಭಾನುವಾರ ಒಂದಿನ ಏನಾದರೂ ತೆಗಿತಾರೆ, ಅದು ಅಪರೂಪಕ್ಕೆ ಒಂದೊಂದು ಸರಿ. ಅದು ಬಿಟ್ಟರೆ ಸಮ್ಮರಲ್ಲಿ ಒಂದು half an hour 1 hour ಆ ಥರ ತೆಗಿತಾರೆ. ಅದು ಬಿಟ್ಟರೆ ಇನ್ನು ಯಾವಾಗಲೂ ಕರೆಂಟ್ ಹೋಗಿದ್ದೇ ಇಲ್ಲ. ಅಕಸ್ಮಾತ್ ಈ ಥರ ಮಳೆ ಸಿಡ್ಲು ಈ ಥರ ಬಂದು ಕರೆಂಟ್ ಹೋದರೂ ಕೂಡ ಬರುತ್ತೆ, ಒಂದು half an hour 1 hour ಬಿಟ್ಟು ಬರುತ್ತೆ. ಆದರೆ ಫಸ್ಟ್ ಟೈಮು ಈ ಥರ ನನಗೆ ಆಗಿದ್ದು, ಕರೆಂಟ್ ಇಲ್ಲದೆ ಯಾವುದೇ ವೀಡಿಯೋನೂ ಕೂಡ ಮಾಡಿಲ್ಲ. ಮತ್ತು ನಿನ್ನೆ ಕೂಡ ಯಾವುದೋ ವೀಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಅದೊಂದು ವೀಡಿಯೋ ಅಂದರೆ 1 ನಿಮಿಷದ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಏನಂದರೆ ಮಳೆ ಬರ್ತಾಯಿತ್ತಲ್ಲ, ಆಲಿಕಲ್ ಮಳೆ ಬರ್ತಾಯಿತ್ತು ಅಂತೇಳಿ ಆ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಒಂದು ನಿಮಿಷ. ಮತ್ತು ಇಷ್ಟು ಕತೆಗಳು. ನಮ್ಮನೇಲಿ ಈ ಥರ ಬ್ಯಾಟ್ರಿ ಇಟ್ಕೊಂಡಿದ್ದೀನಿ, ಯಾವ ಥರದ್ದು ಈ ಥರ ಮಾಮೂಲಿ ಇದು ಡಿಮಾರ್ಟಿಂದ ತಂದಿರೋದು. ಇದೇನಾಗಿದೆ ಅಂದರೆ ಬ್ಯಾಟ್ರಿ ಫುಲ್ಲು ಡೌನ್ ಆಗಿಬಿಡುತ್ತೆ, ಒಂದು ಕಾಲು ಗಂಟೆ ಅಷ್ಟೇ ಉರಿಯೋದು, ಅದಾದಮೇಲೆ ಡೌನ್ ಆಗಿಬಿಡುತ್ತೆ. ಅಂದರೆ ಬ್ಯಾಟ್ರಿ ಡೌನ್ ಆಗಿಬಿಟ್ಟು ಆಫ್ ಆಗಿಬಿಡುತ್ತೆ. ಅದಾದಮೇಲೆ ಇಲ್ಲೊಂದು ಲೈಟ್ ಕಾಣಿಸ್ತಿದೆಯಲ್ಲ, ಇದು ಬಂದು ಯಾವಾಗಲೂ ಒಂದು 1 ಅವರ್ 2 ಅವರ್ ಉರಿಯುತ್ತೆ, ಅದು ಕೂಡ ಆಫ್ ಆಗೋಯ್ತು. ಮತ್ತು ಏನು ಮಾಡೋದು, ಕ್ಯಾಂಡಲ್ ಹಚ್ಕೊಂಡಿದ್ವಿ, ಅದು ಕೂಡ ಒಂದೇ ಕ್ಯಾಂಡಲ್ ಇದ್ದಿದ್ದು. ಏಕೆಂದರೆ ಯಾವತ್ತೂ ಕೂಡ ಈ ಥರ ಆಗಿರಲಿಲ್ವಲ್ಲ, ಅದಕ್ಕೆ ನಾನು ಏನು ಮಾಡಿದೆ, ಒಂದೆರಡು ಕ್ಯಾಂಡಲ್ ಇದೆ, ಅದು ಚಿಕ್ಕ ಚಿಕ್ಕದು. ಅದಕ್ಕೆ ಇವಾಗ ಕೌಶಿ ಹೋಗ್ಬಿಟ್ಟು ಡಿಮಾರ್ಟಲ್ಲಿ ಸೇಮ್ ಬ್ಯಾಟ್ರಿ ತೊಗೊಬಂದಿದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು, ತೋರಿಸ್ತೀನಿ.
ಈ ಥರದ್ದೇ ಬ್ಯಾಟ್ರಿ, ಆದರೆ ಸ್ವಲ್ಪ ದೊಡ್ಡದಿದೆ, ನಿಮಗೆ ಕಾಣಿಸ್ಬೋದು. ಇವಾಗ ಹೋಗಿ ತಂದ. ಅಂದರೆ ಇದ್ರ ಅವಶ್ಯಕತೆ ಇರಲಿಲ್ಲ. ಏನಂದರೆ ಈ ಥರ ಆದರೆ ಇವಾಗ ಇವತ್ತು ಕೂಡ ಜೋರು ಮಳೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದರಿಂದ ಮತ್ತೇನಾದರೂ ಮಳೆ ಆದರೆ ಕರೆಂಟ್ ಹೋದರೆ ಏನು ಮಾಡೋದು ಅಂತೇಳಿ ಇನ್ನೊಂದು ಬ್ಯಾಟ್ರಿ ತರಿಸಿದ್ದೀವಿ. ಅದೇನಿದ್ರು ನಮ್ಮ ಅಮ್ಮನಿಗೆ ಅದೆರಡು ಕೂಡ ಬ್ಯಾಟ್ರಿ ಡೌನ್ ಆಗಿರೋದ್ರಿಂದ ಅಮ್ಮನಿಗೆ ಊರಿಗೆ ಕಳಿಸ್ತೀವಿ. ಅಮ್ಮ ಯಾವಾಗಲಾದ್ರೂ ಒಂದೊಂದು ಸರಿ ಅಲ್ಲಿ ಇಲ್ಲಿ ಹೊರಗಡೆ ಹೋದರೆ ಎತ್ಕೊಂಡು ಹೋಗ್ತಾರೆ, ಅದರಿಂದ ಅದನ್ನು ಊರಿಗೆ ಕಳಿಸೋದು. ಇದೊಂದನ್ನು ಯೂಸ್ ಮಾಡ್ತೀವಿ. ಈ ಥರ ಎಲ್ಲ ಆಗಿತ್ತು. ಆಮೇಲೆ ವಾಷಿಂಗ್ ಮಿಷಿನ್ ಅವನಿಗೆ ಶನಿವಾರ ಫೋನ್ ಮಾಡಿದ್ದು, ನೋಡಿದರೆ ಅವನು ಶನಿವಾರ ಬಂದಿಲ್ಲ, ಭಾನುವಾರನೂ ಬಂದಿಲ್ಲ. ಮತ್ತು ನಿನ್ನೆ ಫೋನ್ ಮಾಡಿದ್ವಿ, ಕರೆಂಟ್ ಇದೆಯಾ ಸರ್ ಅಂತ ಕೇಳಿದ್ರು. ಯಾಕೆಂದರೆ ಅವರು ಹೋಗಿರೋ ಕಡೆ ಕರೆಂಟ್ ಇರಲಿಲ್ವಂತ. ಅದಕ್ಕೆ ಇವರು ಇಲ್ಲ ಕರೆಂಟು ಅಂದರು. ಮತ್ತು ಕರೆಂಟ್ ಇಲ್ಲ ಅಂದರೆ ನಾನು ನೋಡೋಕ್ಕಾಗಲ್ಲ ಸರ್ ಅಂತ. ಮತ್ತು ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು. ಏನಂದರೆ ವಾಷಿಂಗ್ ಮಿಷಿನು ಅದು ಕಂಫರ್ಟ್ ತೊಗೊಳ್ತಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಅದನ್ನು ಬಂದು ಚೆಕ್ ಮಾಡಿ ಹೋಗ್ತಾರೆ. ಈ ಥರ ಇಷ್ಟು ಕತೆಗಳು ನಡೆದಿದೆ ನಿನ್ನೆಯಿಂದ. ನಮ್ಮದು ಮರ ಕಡಿದ್ರು, ನಾವು ಮರ ಕಡಿಬೇಕಂತ ಏನು ಹೇಳಿಲ್ಲ, ಆ ಲೈನಿಗೆಲ್ಲ ಟಚ್ ಆಗುತ್ತಲ್ಲ ಅದನ್ನು ಮಾತ್ರ ತೆಗೀರಿ ಅಂತ ಹೇಳಿದ್ವಿ. ಅದಾದಮೇಲೆ ಅವರು ಸ್ವಲ್ಪ ಹಾಗೆ ಈ ಕಡೆಗೆ ಅಂದರೆ ಮನೆ ಸೈಡು ಬಾಗಿದೆಯಲ್ಲ, ಅಂದರೆ ಕೊಂಬೆ ರೆಂಬೆ ಕೊಂಬೆಗಳೆಲ್ಲ ಬಂದಿದೆಯಲ್ಲ, ಅದನ್ನು ಮಾತ್ರ ಕಟ್ ಮಾಡಿದ್ರು. ಹಾಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಒಂದೇ ಒಂದು ರೆಂಬೆ ಕೊಂಬೆ ಅಂತ ಹೇಳ್ತೀವಿ, ಒಂದು ದೊಡ್ಡದೊಂದು ಬಿಟ್ಟಿದ್ದಾರೆ. ಅದು ಬಿಟ್ಟರೆ ಎಲ್ಲ ಕಟ್ ಮಾಡಿದ್ದಾರೆ. ಏನಂದರೆ ಅದು ಮತ್ತೆ ಚಿಗುರುತ್ತೆ, ತೊಂದರೆ ಇಲ್ಲ. ಅಂದರೆ ಒಂದೊಂದು ಒಣಗೋಗ್ಬಿಡುತ್ತೆ, ಕಟ್ ಮಾಡಿದ ತಕ್ಷಣ ಮತ್ತೆ ಬೆಳೆಯೋದಿಲ್ಲ. ಇದು ಆ ಥರ ಅಲ್ಲ, ಇದು ಮತ್ತೆ ಬೆಳೆಯುತ್ತೆ. ಆ ಥರ ಮತ್ತೆ ಒಣಗೋಗುತ್ತೆ, ಆ ಥರ ಎಲ್ಲ ಏನು ತೊಂದರೆ ಇಲ್ಲ, ಮತ್ತೆ ಬೆಳೆಯುತ್ತಲ್ಲ, ಖುಷಿಯಾಗುತ್ತೆ. ಮತ್ತೇನಂದರೆ ಮರ ಕಟ್ ಮಾಡಿಸೋಬೇಕು ಅನ್ನೋ ಉದ್ದೇಶ ಏನಿರಲಿಲ್ಲ. ಮತ್ತು ಮನೆ ಮೇಲೆಲ್ಲ ಫುಲ್ಲು ಛತ್ರಿ ಥರ ಹರಡ್ಕೊಂಡಿತ್ತಲ್ಲ, ಅದರಿಂದ ಸ್ವಲ್ಪ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಂದರೆ ನಾವು ಪಕ್ಕದ ಅಂದರೆ ನಮ್ಮ ಕ್ವಾರ್ಟರ್ಸಲ್ಲಿ ಆ ಕಡೆ ಮನೆ ಈ ಕಡೆ ಮನೆ ಮಧ್ಯಕ್ಕೂ ಒಂದು ಮರ ಇತ್ತು, ಅದನ್ನು ಕಟ್ ಮಾಡೋಕ್ಕೆ ಬಂದು ಹಾಗೆ ಇದನ್ನು ಕಟ್ ಮಾಡಿದ್ದಷ್ಟೆ. ಓಕೆ, ಸ್ವಲ್ಪ ದಿನ ಒಂದು 6-7 ತಿಂಗಳಲ್ಲಿ ಸ್ವಲ್ಪ ಬೆಳ್ಕೊಳ್ಳುತ್ತೆ ಮರ, ಆಮೇಲೆ ಸರಿ ಹೋಗುತ್ತೆ. ಓಕೆ ಫ್ರೆಂಡ್ಸ್, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ನಿನ್ನೆಯಿಂದ ಕರೆಂಟ್ ಇಲ್ಲದೆ ಇರೋದ್ರಿಂದ ಕೌಶಿ ಹೋಗಿ ಹಾಫ್ ಆನ್ ಅವರ್ ಆಯಿತು, ಅಂದರೆ ಕುಡಿಯೋ ನೀರು ತೊಗೊಬರೋದಕ್ಕೆ. ನೋಡಿದರೆ ಇನ್ನೂ ಹಾಫ್ ಆನ್ ಅವರ್ ಆಗುತ್ತಂತೆ. ಯಾಕೆ ಅಂದರೆ ಅಷ್ಟು ರಶ್ ಇದೆಯಂತೆ, ಕ್ಯೂವಲ್ಲಿ ನಿಂತಿದ್ದಾರೆ ಜನಗಳು ಅಂತ ಹೇಳ್ತಾಯಿದ್ರು. ಇವಾಗ ಕರೆಂಟ್ ಬಂದು 5:45 ಬಂತು.
ಏನು ಹೊಡಿತಲ್ಲಪ್ಪ. ಹಾಂ, 5:45 ಬಂತು, ಮತ್ತೆ ಹೋಯ್ತು, ಮತ್ತು 6 ಗಂಟೆಗೆ ಬಂತು. ಈಗ 6 ಗಂಟೆಗೆ ಟೈಮ್ ಬಂದು 7:30 ಆಗ್ತಿದೆ. ಆದರೂ ಕೂಡ ಜನ ಇನ್ನೂ ತುಂಬ ಇದ್ದಾರಂತ, ಇನ್ನೂ ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ ಅಂದರು ಮಾಮ. ಕುಡಿಯೋ ನೀರು ಇದೆ ಸದ್ಯಕ್ಕೆ, ಆದರೆ ಮತ್ತೇನಾದರೂ ಕರೆಂಟ್ ಹೋಗ್ಬೋದು ಏನೋ ಗೊತ್ತಿಲ್ಲ. ಏಕೆಂದರೆ ಮಳೆ ಬಂದರೆ ಈ ಥರ ಆಗ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಮುಂದಾಲೋಚನೆಯಿಂದ ತರಿಸಿ ಇಟ್ಕೊಬಿಡೋಣ. ಇಲ್ಲ ನಾಳೆಗೆ ತಂದಿದ್ರು ಆಗ್ತಾಯಿತ್ತು, ಇವತ್ತಿಗೆ ನೀರು ಅಡ್ಜಸ್ಟ್ ಆಗ್ತಿತ್ತು. ಬೇಡ ತಂದುಬಿಡಿ ಅಂತೇಳಿ ಕಳಿಸಿದ್ದೀನಿ, ನೋಡೋಣ ಬರಲಿ. ಅಷ್ಟೊತ್ತಿಗೆ ನಾನಿವತ್ತು ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿದ್ದೆ. ಇಷ್ಟಿದೆ ಸಾಕು, ನಾವು 3 ಜನಕ್ಕೆ ಅಷ್ಟು ಸಾಕು. ಯಾಕೆಂದರೆ ಮುದ್ದೆ ತಿಂದು ರೈಸ್ ತಿಂತೀವಲ್ಲ, ಸ್ವಲ್ಪ ಇದ್ರೂ ಓಕೆ. ಓಕೆ ಫ್ರೆಂಡ್ಸ್, ಮತ್ತು ಮೊಳಕೆ ಕಾಳು ಮಾಡೋದಕ್ಕೂ ಕಾಳು ನೆನೆಸಿದ್ದೀನಿ. ಅದು 10 ಗಂಟೆ ಮೇಲೆ ನೀರನ್ನೆಲ್ಲ ಸೋರಿಸಿ ಆಮೇಲೆ ಇದನ್ನು ಕಟ್ತೀನಿ. ಓಕೆ, ಮತ್ತು ಕಿಚನ್ಗೊಂದು ಚಾರ್ಜರ್ ಲೈಟ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಒಂದು ಟ್ಯೂಬ್ ಲೈಟ್ ಇದೆ ಹೇಗಿದ್ರು, ಹಾಗೆ ಇಲ್ಲೊಂದು ಚಾರ್ಜರ್ ಲೈಟ್ ಹಾಕಿದ್ರೆ, ಯಾಕೆಂದರೆ ಜಾಸ್ತಿ ನಾವು ಹಾಲು ಮತ್ತು ಕಿಚನ್ ಅಷ್ಟೇ ಯೂಸ್ ಮಾಡೋದ್ರಿಂದ ಇನ್ನೊಂದು ಚಾರ್ಜರ್ ಲೈಟ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತರ್ಸೋಣ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಸಾಧ್ಯವಾದರೆ, ಇಲ್ಲಾಂದರೆ ನೆಕ್ಸ್ಟ್ ನಾಳೆ. ನಾನು ಡಿಮಾರ್ಟ್ ಕಳಿಸಿದ್ನಲ್ಲ ಬ್ಯಾಟ್ರಿ ತೊಗೋಬಾ ಅಂತೇಳಿ, ಹಾಗೆ ಕಾರ್ನು ಬೇಕಿತ್ತು. ಅಂದರೆ ಕಾರ್ನ್ ಅಂದರೆ ಪಾಪ್ಕಾರ್ನ್, ಸಾರಿ ಕಾರ್ನ್ ಅಲ್ಲ ಪಾಪ್ಕಾರ್ನ್ ಬೇಕಿತ್ತು. ಅವನು ಎಲ್ಲದ್ದು ಮೊನ್ನೆನೂ ತಂದಿದ್ದೆ, ಈ ಥರದ್ದು ಖಾರ ಖಾರದ್ದು ತಂದಿದ್ದೆ. ಅದಕ್ಕೆ ನನಗೆ ಈ ಥರದ್ದು ಬೇಡ, ಪ್ಲೈನ್ದು ತೊಗೋಬಾ ಅಂತೇಳಿದೆ. ಹಾಗೆ ಕ್ಯಾಂಡಲ್ ಖಾಲಿಯಾಗಿತ್ತು, ಅದನ್ನು ತೊಗೋಬಾ ಅಂತ ಹೇಳಿದೆ. ನೋಡಿ, ಒಂದು ಪ್ಯಾಕೆಟ್ ತೊಗೋಬಾ ಅಂತಂದರೆ ನನಗೆ ಇದಕ್ಕೆ ಸಿಟ್ಟು ಬರೋದು. ಒಂದು ಪ್ಯಾಕೆಟ್ ಓಕೆ, ಎರಡೆರಡು ಪ್ಯಾಕೆಟ್ ತಂದಿದ್ದಾನೆ. ಯಾವತ್ತೋ ಹೋಗೋದಕ್ಕೆ ಕರೆಂಟು 2 ಪ್ಯಾಕೆಟ್ ಅವಶ್ಯಕತೆ ಇರಲಿಲ್ಲ. ಈಗ ಮೋಹನ್ ಮಾಮಂಗೆ ಹೇಳಿದ್ರೆ 2 ಪ್ಯಾಕೆಟ್ ತಂದಿದ್ಯಾ, ಯಾಕೆ ತಂದಿದ್ಯಾ 2 ಪ್ಯಾಕೆಟು ಅಂತ ಕೇಳ್ತಾರೆ. ಆಮೇಲೆ ಇದು ಬೇಕಿತ್ತು ಚಿರೋಟಿ ರವೆ. ನನಗೆ ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋತೀನಿ, ಆದ್ದರಿಂದ ಇದು ಒಂದು ಹಾಫ್ kg. ಇದನ್ನು ಡಿಮಾರ್ಟಲ್ಲಿ ತಂದಿಲ್ಲ, ಇಲ್ಲ ಅಂಗಡಿಯಲ್ಲಿ ತರಿಸಿದ್ದೆ. ಅಂದರೆ ಮರ್ತೋಗಿತ್ತು ನನಗೆ ಡಿಮಾರ್ಟಲ್ಲಿ ಹೋದಾಗ. ಚಿರೋಟಿ ರವೆ ರೊಟ್ಟಿಗಳಿಗೆ, ಚಿರೋಟಿ ಅಂದರೆ ರವೆ ರೊಟ್ಟಿನೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀನಲ್ಲ, ಆವಾಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋತೀನಿ ಅಕ್ಕಿ ರೊಟ್ಟಿಗೆ, ಆವಾಗ ಚೆನ್ನಾಗಿ ಬಳಿಯೋದಕ್ಕೆ ನೀಟಾಗಿ ಬರುತ್ತೆ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ ರಾತ್ರಿ ಒಂದು 5 ಗಂಟೆ 5:30 ಅನ್ಕೋತೀನಿ. ಆ ಟೈಮಲ್ಲಿ ಜೋರು ಮಳೆ ಸ್ಟಾರ್ಟಾಗಿ ಒಂದು 7 ಗಂಟೆ ತನಕ ಮಳೆ ಊದಿದೆ. ನಿನ್ನೆ ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ನಿನ್ನೆ ಬಂದಿಲ್ಲ, ರಾತ್ರಿ ಬಂತು. ಅಂದರೆ ಬೆಳಗಿನ ಜಾವ. ಎಷ್ಟೊತ್ತಿಗೆ ಸ್ಟಾರ್ಟ್ ಆಯಿತು ಅಂತ ಗೊತ್ತಿಲ್ಲ, ನಾನು ಅಂದ್ಕೊಂಡಿರೋದಷ್ಟೇ 5:30 ಆ ಥರ ಸ್ಟಾರ್ಟ್ ಆಗಿರ್ಬೋದು ಅಂತೇಳಿ. ಚೆನ್ನಾಗಿ ನಿಧಾನಕ್ಕೆ ಹೋಯ್ತು. ಆದರೆ ಮೊನ್ನೆ ಊದಿದ್ದು ಹೇಗೆಂದರೆ ತುಂಬ ಜೋರು ಹೋಯ್ತು. ಹಾಗೆ ನಿನ್ನೆ ಡಿಮಾರ್ಟಿಂದ ಒಂದು ಬ್ಯಾಟ್ರಿ ತಂದಿದ್ವಲ್ಲ ನೋಡಿ, ಅದು ಒಂದು ಕಡೆ ಮಾತ್ರ ಹತ್ತುತ್ತೆ, ಈ ಸೈಡ್ ಹತ್ತಲ್ಲ, ಮುಂದೆ ಮಾತ್ರ ಹತ್ತುತ್ತೆ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಲ್ಲ ಹತ್ತಲ್ಲ ಇದು ಬ್ಯಾಟ್ರಿ, ಇಲ್ಲಿ ಮುಂದೆ ಮಾತ್ರ ಹತ್ತುತ್ತೆ. ಅದರಿಂದ ಇವಾಗ ಕೌಶಿಗೆ ಹೇಳ್ತಾ ಇದ್ದೀನಿ, ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬಾ ಅಂತ. ಅವ್ನಿಗೇನಾದ್ರು ಎಕ್ಸ್ಚೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಮತ್ತೆ ಹೋಗ್ಬೇಕಾಗತ್ತೆ. ಓಕೆ, ಇವಾಗ ಚಪಾತಿ ತಿಂದೆ, ಕೌಶಿ ತಿಂದಿಲ್ಲ, ನಾನು ತಿಂದಾಯಿತು ಚಪಾತಿ ಮತ್ತು ಬೇಳೆ ಸಾರು. ಅದಕ್ಕೆ ಚಟ್ನಿ ಎಲ್ಲ ಏನು ಮಾಡಿಲ್ಲ. ಈ ಸಾಂಬಾರೆಲ್ಲ ಇದ್ದರೆ ಅದಕ್ಕೆ ಚಪಾತಿ ಎಲ್ಲ ಮಾಡಿಬಿಡ್ತೀನಿ, ಚಪಾತಿ ರೊಟ್ಟಿ ಈ ಥರದ್ದೆಲ್ಲ. ಮತ್ತು ನಿನ್ನೆ ನೀರಿನ ಕ್ಯಾನ್ ನೀರು ತೊಗೊಬಂದಿರು 2 ಕ್ಯಾನು, ಒಂದು ಕ್ಯಾನಲ್ಲಿ ಹುಳ ಬಿದ್ದುಬಿಟ್ಟೈತಂತೆ. ಅದಕ್ಕೆ ಅದನ್ನು ಇವತ್ತು ಚೆಲ್ಬಿಟ್ಟು ಮತ್ತೆ ಅದನ್ನು ಕಳಿಸಿದೆ. ಯಾಕೆಂದರೆ ಸಂಜೆ ಕಳಿಸ್ಬೋದಿತ್ತು. ಸಂಜೆ ಅಂದರೆ ಮಳೆ ಬಂದರೆ ಅಥವಾ ಕರೆಂಟ್ ಇಲ್ಲ ಅಂದರೆ, ಯಾಕೆ ಇವಾಗ ಟೈಮ್ ಇತ್ತು ಅಂತೇಳಿ ಮೊನ್ಮಮ್ಮ ತಂದು ಹಾಕ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಫಸ್ಟು ಕೌಶಿನ ಕಳಿಸಿದೆ, ಯಾಕೆಂದರೆ ಅಲ್ಲಿ ಹೋಗ್ಬಿಟ್ಟು ನೀರೆಲ್ಲ ಹಿಡ್ದಿದ್ರೆ ಆಮೇಲೆ ಗಾಡಿಗೆ ಹಾಕ್ಕೊಂಡು ತೊಗೊಂಡು ಬರ್ಬೋದು ಅಂತೇಳಿ. ಓಕೆ ಫ್ರೆಂಡ್ಸ್, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಈ ಕೆಲಸ ಎಲ್ಲ ಆದಮೇಲೆ ನಾನು ವೈಟ್ ಬಟ್ಟೆಗಳು ಎಷ್ಟಿದೆ, ಜಾಸ್ತಿ ಇದೆಯಾ ಏನು ಎಲ್ಲ ನೋಡ್ತಾ ಇದ್ದೀನಿ. ಯಾಕೆ ಅಂದರೆ ವೈಟ್ ಬಟ್ಟೆಗಳನ್ನ ನಾನು ಮಿಷಿನ್ಗೆ ಹಾಕೋದಿಲ್ಲ, ಅಂದರೆ ಕೈಯಲ್ಲೇ ವಾಶ್ ಮಾಡ್ಕೊಬಿಡ್ತೀನಿ. ಅಂದರೆ ಮಿಕ್ಸ್ ಬಟ್ಟೆಲೆಲ್ಲ ಸೇರಿಸಿದ್ರೆ ವೈಟ್ ಕಲರು ಬೇರೆ ಕಲರು ಕೊಳೆ ಕಲರ್ ಕಾಣಿಸುತ್ತಲ್ಲ, ಆ ಥರ ಇರುತ್ತೆ. ಆದ್ದರಿಂದ ನಾನು ಕೈಯಲ್ಲೇ ವಾಶ್ ಮಾಡ್ತಾಯಿದ್ದೆ. ಅದಕ್ಕೆ ಇವಾಗ ತುಂಬ ದಿನದಿಂದ ಒಂದು ಸ್ವಲ್ಪ ಬಟ್ಟೆಗಳು ವೈಟ್ ಬಟ್ಟೆಗಳು ಇತ್ತು, ಅದಕ್ಕೆ ನೋಡ್ತಾ ಇದ್ದೀನಿ ಮಿಷಿನ್ಗೆ ಆಗುವಷ್ಟು ಏನಾದರೂ ವೈಟ್ ಬಟ್ಟೆಗಳು ಇದೆಯಾ ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ಇದ್ದರೆ ಮಿಷಿನ್ಗೆ ಹಾಕೋಣ, ಇಲ್ಲಾಂದರೆ ಒಂದು ಎರಡು ಇದ್ದರೆ ಕೈಯಲ್ಲೇ ವಾಶ್ ಮಾಡೋಣ ಅಂತೇಳಿ ಇಲ್ಲಿ ನೋಡ್ತಾ ಇರೋದು. ಓಕೆ, ಒಂದು ಬಕೆಟಷ್ಟು ಇದ್ದರೆ ಓಕೆ ಮಿಷಿನ್ಗೆ ಹಾಕೋದಕ್ಕೆ, ಒಂದು ಎರಡು ಇದ್ದರೆ ಕೈಯಲ್ಲೇ ವಾಶ್ ಮಾಡ್ಕೋಬೋದು ಅಂತ ನೋಡ್ತಾ ಇದ್ದೆ. ಆವಾಗ ಒಂದು ಬಕೆಟು ಓಕೆ ಮಿಷಿನ್ಗೆ ಹಾಕುವಷ್ಟು ಬಟ್ಟೆಗಳಿತ್ತು, ಅದಕ್ಕೆ ಅದು ಬೇರೆ ಸಪ್ರೇಟು ಇದು ಬೇರೆ ಸಪ್ರೇಟು ಮಾಡ್ತಾಯಿದ್ದೀನಿ. ಹೀಗೆ ಒಂದು ಎರಡು ಇದ್ದಾಗೆಲ್ಲ ಮಿಷಿನ್ಗೆ ಹಾಕೋದಕ್ಕಾಗಲ್ಲ, ಒಂದು ಬಕೆಟಾದರೂ ಇದ್ದರೆ ಓಕೆ ಹಾಕ್ಬೋದು. ಹಾಗೆ ಈ ವಿಡಿಯೋನು ಕೂಡ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.